Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಲವಂಗವು ಸಸ್ಯದ ಯಾವ ಭಾಗ? ಆಪ್ಷನ್ ಎ ತೊಗಟೆ, ಆಪ್ಷನ್ ಬಿ ಕಾಂಡ, ಆಪ್ಷನ್ ಸಿ ಒಣಗಿದ ಮೊಗ್ಗು, ಆಪ್ಷನ್ ಡಿ ಬೇರು. ಸರಿಯಾದ ಉತ್ತರ ಆಪ್ಷನ್ ಸಿ ಒಣಗಿದ ಮೊಗ್ಗು. ನಿಮ್ಮ ಎರಡನೆಯ ಪ್ರಶ್ನೆ, ಭಗತ್ ಸಿಂಗ್ರನ್ನು ಬ್ರಿಟಿಷ್ ಸರ್ಕಾರ ಯಾವಾಗ ಗಲ್ಲಿಗೇರಿಸಿತು? ಆಪ್ಷನ್ ಎ ಸಾವಿರದ ಒಂಬೈನೂರ ನಲವತ್ತೊಂದು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಮೂವತ್ತೊಂದು, ಆಪ್ಷನ್ ಡಿ ಎರಡು ಸಾವಿರದ ಒಂದು. ಸರಿಯಾದ ಉತ್ತರ ಆಪ್ಷನ್ ಸಿ ಸಾವಿರದ ಒಂಬೈನೂರ ಮೂವತ್ತೊಂದು. ನಿಮ್ಮ ಮೂರನೆಯ ಪ್ರಶ್ನೆ, ಸಣ್ಣ ವಸ್ತುಗಳ ಗಾತ್ರವನ್ನು ಕಂಡುಹಿಡಿಯುವ ಉಪಕರಣ ಯಾವುದು? Option A ammeter, option B barometer, option C micrometer, option D voltmeter. ಸರಿಯಾದ ಉತ್ತರ ಆಪ್ಷನ್ ಸಿ ಮೈಕ್ರೋಮೀಟರ್. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕುಂಭಮೇಳವು ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಆಪ್ಷನ್ ಎ ಹನ್ನೆರಡು, ಆಪ್ಷನ್ ಬಿ ಹದಿನಾಲ್ಕು, ಆಪ್ಷನ್ ಸಿ ಹದಿನೆಂಟು, ಆಪ್ಷನ್ ಡಿ ಇಪ್ಪತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಹನ್ನೆರಡು. ನಿಮ್ಮ ಐದನೆಯ ಪ್ರಶ್ನೆ, ಭಾರತ ರತ್ನ ಪಡೆದ ಖ್ಯಾತ ಕ್ರಿಕೆಟ್ ಪಟು ಯಾರು? Option A Sachin Tendulkar, option B Virat Kohli, option C M S Dhoni, option D K L Rahul. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಸಚಿನ್ ತೆಂಡೂಲ್ಕರ್. ನಿಮ್ಮ ಆರನೆಯ ಪ್ರಶ್ನೆ, ಗೌತಮ ಬುದ್ಧನ ಮಗನ ಹೆಸರೇನು? Option A Satya, option B Vishnu, option C Adi, option D Rahula. ಸರಿಯಾದ ಉತ್ತರ ಆಪ್ಷನ್ ಡಿ ರಾಹುಲ. ನಿಮ್ಮ ಏಳನೆಯ ಪ್ರಶ್ನೆ, ಏಡಿಗೆ ಎಷ್ಟು ಕಾಲುಗಳಿರುತ್ತದೆ? ಆಪ್ಷನ್ ಎ ಆರು, ಆಪ್ಷನ್ ಬಿ ಎಂಟು, ಆಪ್ಷನ್ ಸಿ ನಾಲ್ಕು, ಆಪ್ಷನ್ ಡಿ ಹತ್ತು.
ಸರಿಯಾದ ಉತ್ತರ ಆಪ್ಷನ್ ಡಿ ಹತ್ತು. ನಿಮ್ಮ ಎಂಟನೆಯ ಪ್ರಶ್ನೆ, ತಿಂಗಳವರೆಗೆ ಏನೂ ತಿನ್ನದೆ ಕುಡಿಯದೆ ಜೀವಿಸಬಲ್ಲ ಪಕ್ಷಿ ಯಾವುದು? ಆಪ್ಷನ್ ಎ ಗೂಬೆ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಗುಬ್ಬಿ, ಆಪ್ಷನ್ ಡಿ ಪೆಂಗ್ವಿನ್. ಸರಿಯಾದ ಉತ್ತರ ಆಪ್ಷನ್ ಡಿ ಪೆಂಗ್ವಿನ್. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಜೋಗ್ ಜಲಪಾತ ಎಷ್ಟು ಅಡಿ ಎತ್ತರದಿಂದ ಧುಮುಕುತ್ತದೆ? ಆಪ್ಷನ್ ಎ ಐನೂರು ಅಡಿ, ಆಪ್ಷನ್ ಬಿ ಆರುನೂರು ಅಡಿ, ಆಪ್ಷನ್ ಸಿ ಎಂಟುನೂರು ಅಡಿ, ಆಪ್ಷನ್ ಡಿ ಒಂಬೈನೂರ ಅರವತ್ತು ಅಡಿ. ಸರಿಯಾದ ಉತ್ತರ ಆಪ್ಷನ್ ಡಿ ಒಂಬೈನೂರ ಅರವತ್ತು ಅಡಿ. ನಿಮ್ಮ ಹತ್ತನೆಯ ಪ್ರಶ್ನೆ, ಹೊಯ್ಸಳರ ಪ್ರಸಿದ್ಧ ಅರಸನಾರು? Option A Vijayavarma, option B Rajavarma, option C Shivaji, option D Vishnuvardhana. ಸರಿಯಾದ ಉತ್ತರ ಆಪ್ಷನ್ ಡಿ ವಿಷ್ಣುವರ್ಧನ. ಇದೇ ರೀತಿಯ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.